ಇಲ್ಲ. ಅವನೊಂದು ಮಾತು ಹೇಳ್ತಾನೆ, ನಾನು ಮೊನ್ನೆ ಕೇಳಿಸ್ಕೊಂಡೆ, ಯಾರೋ ನನ್ನ ಸ್ನೇಹಿತರು ನನಗೆ ಕೇಳಿಸಿದ್ರು, ನವೀನು ಬೋವಿ ಜನಾಂಗಕ್ಕೆ ಸೇರಿದವನು, ಅವ್ರಿಗೆ ಬೇಕಾಗಿರುವಂಥ ಅವರು ಕುಲದೇವರು ಮತ್ತೊಂದು ಶಿವಯೋಗಿ ಸಿದ್ದರಾಮೇಶ್ವರ ಅವರು, ಅವನೆಲ್ಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ಗೂ ಇದಕ್ಕೆ ಏನು ಸಂಬಂಧ, ಅವನು ಅಂಬೇಡ್ಕರ್ಗೆ ಏನಕ್ಕೆ, ಅಂಬೇಡ್ಕರ್ನ ಇರೋಕ್ಕೋಸ್ಕರ ಏನಕ್ಕೆ ಬರ್ತಾ ಇದ್ದಾನೆ ಅಂತ ಹೇಳ್ತಾರೆ. ಏ ಅಯೋಗ್ಯ, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಜಾತಿಗೆ ಸೀಮಿತ ಅಲ್ವೋ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿರೋ ಅಂತ ಸಂವಿಧಾನದ ಅಡಿಯಲ್ಲೇ ಇಡೀ ನಮ್ಮ SC ST ಅಲ್ಲಿ ಏನು ಉಪಜಾತಿಗಳಿದೆಯೋ ಅವ್ರು ಕೊಟ್ಟಿರುವಂಥ ರಿಸರ್ವೇಶನ್ ಅಲ್ಲೇ ಇವತ್ತು ಬದುಕ್ತಾ ಇರೋದು, ಅವ್ರು ಕೊಟ್ಟಿರುವಂಥ ಭಿಕ್ಷೆಯಲ್ಲೇ ಬದುಕ್ತಾ ಇರೋದು. ಇಡೀ ಪ್ರಪಂಚದಲ್ಲೇ ಯಾರಾದ್ರೂ ಒಬ್ಬ ವ್ಯಕ್ತಿಗೆ ಎಲ್ಲರೂ ಕೈ ಮುಗಿದು ನಮಸ್ಕಾರ ಮಾಡಬೇಕು ಅಂತ ಯಾರಿಗಾದ್ರೂ ಒಬ್ರಿಗೆ ಇದೆ ಅಂತಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ. ಏನೋ ತುಂಬಾ ದೊಡ್ಡ ಗಣ್ಯ ವ್ಯಕ್ತಿಗಳ ಬಗ್ಗೆ ಎಲ್ಲ ಏನಂದ್ರೆ ಅದು ಮಾತಾಡಿದ್ರು, ಅದೆಲ್ಲ ಕೇಳಿಸೋದು ಬೇಡ ಬಿಡಿ. ಇದನ್ನ ಕೇಳಿಸ್ಕೊಳ್ಳಿ. ಇವಾಗ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಿ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೋ ಇಲ್ಲ ಇವರು ದಲಿತ ವಿರೋಧಿನೋ ಎಲ್ಲ ಚಿಂತಾಮಣಿ ಜನತೆನೇ ಡಿಸೈಡ್ ಮಾಡಲಿ. ನಾನು ಏನು ಹೇಳಲ್ಲ, ಅವ್ರು ಕೆಟ್ಟವರು ಒಳ್ಳೆಯವರು ಅನ್ನೋದನ್ನ ನಾನೇನು ಹೇಳಲ್ಲ, ಜನತೆನೇ ಡಿಸೈಡ್ ಮಾಡಲಿ. ಏನು ಈ ಪ್ರತಿ ಒಂದು ಸಲಿನೂ ನಮಗೆ ನಮ್ಮ ಹತ್ರ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ತಾ ಇದ್ದಾರೆ. ನಂದು ಸಂಪೂರ್ಣ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ, ಲೀಗಲ್ ಆಗಿ ಪರ್ಮಿಷನ್ ತಗೊಂಡು ಮಾಡ್ಕೊಳ್ಳಿ ಅಂತೆಲ್ಲ ಕಡೆ ನ್ಯೂಸ್ಗಳಲ್ಲಿ ಹೇಳ್ತಾ ಇದ್ದಾರಲ್ವ, ಅವ್ರ ಬಾಯಲ್ಲಿ ಬಂದಿರೋವಂಥ ಮಾತುಗಳನ್ನು ಚಿಂತಾಮಣಿ ಜನತೆ ಮುಂದೆ ನಿಮ್ಮ ಮುಂದೆ ಕೇಳಿಸಿದ್ದೀನಿ. ಮತ್ತು ಸಚಿವರಾದ ಸುಧಾಕರ್ ಅವರಿಗೆ ನಾನು ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏನು ನೀವು ಎಲ್ಲೋದ್ರೂ JK Krishnareddy ಅವರೇ ಹೇಳ್ಕೊಟ್ಟಿದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರ ಹಿಂದೆ ಇದ್ದಾರೆ, ಮಾಜಿ ಶಾಸಕರು ಇವ್ರಿಗೆ ದುಡ್ಡು ಕೊಡ್ತಾ ಇದ್ದಾರೆ, ಮಾಜಿ ಶಾಸಕರು ಇವರು ರಾಜಕೀಯ ಮಾಡ್ತಾ ಇದ್ದಾರೆ ಇದರಿಂದ ಅಂತೆಲ್ಲ ಬಿಂಬಿಸ್ತಾ ಇರ್ತೀರಲ್ಲ. ಅಣ್ಣ ಸುಧಾಕರ್ ಅಣ್ಣ, ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೋಣ. ನಾವು JK Krishnareddy ಅವ್ರನ್ನು ಮೆಚ್ಚಿಸ್ಬೇಕನ್ನೋ ಕಾರ್ಯಕ್ರಮ ನಾವು ಮಾಡ್ತಾ ಇಲ್ಲ. ಅಥವಾ ನಿಮ್ಮನ್ನ ಬೈಬೇಕು, ನಿಮ್ಮನ್ನ ಜನರಿಗೆ ನೀವೇನು ಅನ್ನೋದನ್ನ ತೋರಿಸ್ಬೇಕು ಅನ್ನೋ ಕಾರ್ಯಕ್ರಮನೂ ನಾವು ಮಾಡ್ತಾ ಇಲ್ಲ. ನಮ್ಮ ಎಮೋಷನ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಕ್ಕೆ ನೀವು ಕೈ ಹಾಕಿರೋದ್ರಿಂದ ಅವ್ರ ಪುತ್ಥಳಿ ಇನ್ಸ್ಟಾಲ್ ಮಾಡಕ್ ನೀವು ಪರ್ಮಿಷನ್ನೇ ಕೊಡ್ತಾ ಇಲ್ಲ. ಎಲ್ಲಾ ರೀತಿ ಏನೇನ್ ಮಾಡ್ಬೇಕು ಹಿಂದೆ ಬ್ಯಾಕ್ ಗ್ರೌಂಡ್ ಕೀ ಪ್ಲೇಯರ್ ಆಗಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು ನಿಮ್ಮ ಬಗ್ಗೆ ನೀವೇನು ಅನ್ನೋದನ್ನ ಜನಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ, ಎಕ್ಸ್ಪೋಸ್ ಸಮೇತ ಮಾಡ್ತಾ ಇದೀವಿ. ಇನ್ನೊಂದು ಮಾತು ಹೇಳ್ತೀನಿ, ನೀವು ನಿನ್ನೆ ಒಂದು ಮೀಡಿಯಲ್ಲಿ ಒಂದು ಮಾತು ಹೇಳ್ತೀರಾ, ಏನಂತ, ದುಡ್ಡು ಕೊಡ್ತಾ ಇದ್ದಾರೆ ಮಾಜಿ ಶಾಸಕರು, ಅದಕ್ಕೆ ಇವರೆಲ್ಲ ಮಾಡ್ತಾ ಇದ್ದಾರೆ, ಇವ್ರ ಹಿಂದೆ ಎಲ್ಲ ಮಾಜಿ ಶಾಸಕರಿದ್ದಾರೆ, ಇವ್ರಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅಣ್ಣ, ನಾವು ದಲಿತರೇ ಆಗಿರ್ಬೋದು, ನಾವು ಬಡವರೇ ಆಗಿರ್ಬೋದು, ನಮಗೂ ಸ್ವಾಭಿಮಾನ ಅನ್ನೋದಿದೆ. ಯಾರೋ ದುಡ್ಡು ಕೊಡ್ತಾರೆ ಅನ್ನೋದಕ್ಕೋಸ್ಕರ ನಾವು ಬೀದಿಗಳಲ್ಲಿ ನಿಂತ್ಕೊಂಡು ಹೋರಾಟ ಮಾಡಲ್ಲ ಅಣ್ಣ. ನಾವು ಮಾಡ್ತಾ ಇರೋದು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೋಸ್ಕರ ಅಣ್ಣ. ದಯವಿಟ್ಟು ನೀವು ಅದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ನೀವು ರೆಡಿ ಇಲ್ಲ ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೆ? ನೋಡೋಣ, ನೀವು ನಮ್ಮ ಎಮೋಷನ್ನ ಟಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಇದು ಬೇಡ. ನಾನು ನಿಮಗೆ ಕೈ ಮುಗಿದು ಮನವಿ ಮಾಡ್ತಾ ಇದ್ದೀನಿ, ಈಗಾಗಲೂ ನೀವು ನಮಗೆ ಪರ್ಮಿಷನ್ ಮಾಡಿಕೊಡಿ. ಲೀಗಲ್ ಆಗಿ ನಾವು ನೀವೇನು ಹೇಳ್ತಾ ಇದ್ದೀರೋ ಸ್ಟ್ಯಾಚ್ಯೂ ನಾವು ಇನ್ಸ್ಟಾಲ್ ಮಾಡೋಕ್ಕೆ ರೆಡಿ ಇದ್ದೀವಿ. ನೀವೇ ಮುಂದೆ ಬಂದು ನಿಮ್ಮ ನೇತೃತ್ವದಲ್ಲೇ ಆಗಲಿ, ನೀವೇ ಬನ್ನಿ, ನಿಮಗೂ ಸನ್ಮಾನ ಸಮೇತ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಇನ್ಸ್ಟಾಲ್ ಮಾಡೋದಕ್ಕೆ ಪರ್ಮಿಷನ್ ಮಾಡಿಕೊಡಿ. ಜೊತೆಗೆ ಯಾರೋ ಒಬ್ಬ ಅಯೋಗ್ಯ ಅವನ ಜಿಲ್ಲಾ ಆಡಳಿತಕ್ಕೆ ಮತ್ತೆ ನಮ್ಮ ತಾಲೂಕು ಆಡಳಿತಕ್ಕೆ ಒಂದು ಪ್ರಶ್ನೆ ಕೇಳ್ತೀನಿ. ಏನು ನೀವು ಈ ಹೈಕೋರ್ಟ್ ಆರ್ಡ್ರು ಅಂತ ಹೇಳ್ತೀರಲ್ಲ, ನೋಡಿ ಇಲ್ಲಿ ನೋಡ್ಬೋದು, ಹೈಕೋರ್ಟ್ ಆರ್ಡರ್ ಮೇಲೆ ಸ್ಟ್ಯಾಚು ಅನ್ನ ತೆಗೆದಿದ್ದೀವಿ, ತೆರವು ಮಾಡಿದೀವಿ ಅನ್ನೋದನ್ನ ಎಲ್ಲ ಕಡೆನೂ ಹೇಳ್ತಾ ಇದ್ದಾರೆ. ನಿನ್ನೆ ನಮ್ಮ ಸಚಿವರು ಪಾಪ ಹೇಳಿದ್ರು ಇದ್ರ ಬಗ್ಗೆ, ಹೈಕೋರ್ಟ್ ಆರ್ಡರ್ನ ಪಾಲನೆ ಮಾಡಿದ್ದಾರೆ, ಪಾಲನೆ ಮಾಡಿದ್ದಾರೆ ಅಂತ.
ಸ್ವಲ್ಪ ಮೇಲೆ ಎತ್ತು.
ನೋಡಿ ಇಲ್ಲಿ ನೀವು ನೋಡ್ಬೋದು,
ಲಾಸ್ಟ್
ಏನೋ ಒಬ್ಬ ಗೌತಮ್ ರೆಡ್ಡಿ ಅನ್ನೋರು, ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ನಾನು ಇನ್ನೊಂದ್ಸರಿ ಹೇಳಕ್ ಇಷ್ಟಪಡ್ತೀನಿ, ಗೌತಮ್ ರೆಡ್ಡಿ ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ಈತ ಒಂದು ಹೈಕೋರ್ಟಲ್ಲಿ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ಫೈಲ್ ಮಾಡ್ತಾನೆ. ಏನಂತ ಫೈಲ್ ಮಾಡ್ತಾನೆ ಅನ್ನೋದನ್ನು ನಾನು ಹೇಳ್ತೀನಿ ನೋಡಿ. ಸ್ಟ್ಯಾಚು ಇಟ್ಟಿರೋದು, ಸ್ಟ್ಯಾಚು ಮೇಲೆ ಬಿಸಿಲು ಬಿದ್ದರೆ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತೆ,
ಕಲ್ತದೆ.
ಕರ್ಗೋಗ್ತಾ ಇದೆ ಅಂತೆ ಸ್ಟ್ಯಾಚು.
ಮಳೆಗೆ.
ಮಳೆಗೆ ಈ ಬಿಸಿಲು ಬಿದ್ದು ಎಲ್ಲ ಕರ್ಗೋಗ್ತಾ ಇದೆ ಅಂತೆ. ಒಂದು ಪ್ರಶ್ನೆ ಏನಂತಂದ್ರೆ, ನನಗೆ ದತ್ತಕ್ಕೆ ತಗೊಂಡಿರೋ ನನ್ನನ್ನೇ ಸೆಪ್ಟೆಂಬರ್ ಇಂದ ಒಳಗಡೆ ಬಿಡ್ತಾ ಇಲ್ಲ. ಗೌತಮ್ ರೆಡ್ಡಿನ ಹೆಂಗ್ ಒಳಗಡೆ ಬಿಟ್ರು? ಗೌತಮ್ ರೆಡ್ಡಿ ಏನಾದ್ರೂ ಒಳಗಡೆ ಹೋಗಿ ನೋಡಿದಾನ? ಇಲ್ಲ, ಅಲ್ಲಿ ಬಟ್ಟೆ ಸುತ್ತಿದ್ದಾರೆ, ಏನು ಪ್ಲಾಸ್ಟಿಕ್ ಕವರ್ ಹಾಕಿ ಸ್ಟ್ಯಾಚುನ ಸುತ್ತಿ ಅವಮಾನ ಮಾಡ್ತಾ ಇದ್ದಾರೆ. ಈ ಗೌತಮ್ ರೆಡ್ಡಿ ಅನ್ನೋನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಂತಾನೆ ಹೆಂಗ್ ಗೊತ್ತು? ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಗಿರ್ಬೋದು, ಫೈಬರೇ ಆಗಿರ್ಬೋದು, ಇಲ್ಲ ಬ್ರಾನ್ಸೇ ಆಗಿರ್ಬೋದು, ಯಾರಿಗ್ ಗೊತ್ತು? ಹೆಂಗೆ ಈತನ ಡಿಕ್ಲೇರ್ ಮಾಡ್ತಾನೆ? ಅದನ್ನ ನೋಡಿ ನೀವು ಯೋಚನೆ ಮಾಡ್ಬೇಕಾಗಿರೋ ವಿಚಾರನೇ. ಗೌತಮ್ ರೆಡ್ಡಿ ಯಾರು ಅಲ್ಲ, ನಮ್ಮ ಸಚಿವರ ರಿಲೇಟಿವ್, ಚಿಂತಾಮಣಿಯ ಮಾಳಪ್ಪಲ್ಲಿ ನಿವಾಸಿ. ನೀವು ನೋಡ್ಬೋದು. ನಾನು ಇದನ್ನ ನೋಡಿ ಇವಾಗ ಇದು ಆರ್ಡರ್ ಆಗಿರೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಏನು ಈ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅಂತ ಫೈಲ್ ಮಾಡ್ತಾರೆ. ನಮ್ಮ ಹೈಕೋರ್ಟಲ್ಲಿ ಚೀಫ್ ಜಸ್ಟಿಸ್ ಮುಂದೆ ಇದು ಹೋಗತ್ತೆ, ಆ ಬೆಂಚ್ಗೆ ಈ ಒಂದು ಪಿಟಿಷನ್ ಹೋಗತ್ತೆ. ಚೀಫ್ ಜಸ್ಟಿಸ್ ಅವರು ಉಗಿದು ಈ ಥರ ಪಿಟಿಷನ್ಸ್ನ ನಾವು ಎಂಕರೇಜ್ ಮಾಡಲ್ಲ. ಈತನೇನಂತ ಫೈಲ್ ಮಾಡ್ತಾನೆ ಗೌತಮ್ ರೆಡ್ಡಿ ಅನ್ನೋನು, ಬಿಸಿಲು ಬಿದ್ದು ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ, ಆದ್ರಿಂದ ಸ್ಟ್ಯಾಚ್ಯೂನ್ ತೆರವುಗೊಳಿಸಿ ಅಲ್ಲಿ ಇಡೋದು ಸೂಕ್ತ ಅಲ್ಲ ಅಂತ ಗೌತಮ್ ರೆಡ್ಡಿ ಹೈಕೋರ್ಟ್ಗೆ ಒಂದು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನ ಫೈಲ್ ಮಾಡ್ತಾನೆ, PILನ. ಅದಕ್ಕೆ ಚೀಫ್ ಜಸ್ಟಿಸ್ ಅವರು ಉಗಿದು according to this petition is dismissed, ಈ ಥರ ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ, ಹ್ಯಾಸ್ not entertained. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, according to the petition is dismissed or not entertained, ಈ ಥರ ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳಿ ಸ್ಟ್ರೈಟ್ ಆಗಿ ಮೆನ್ಷನ್ ಮಾಡ್ತಾರೆ. ಪಿಟಿಷನ್ಸ್ನ ಎಂಟರ್ಟೈನ್ ಮಾಡಲ್ಲ ಅಂತ ಹೇಳಿದಾಗ ಇಲ್ಲಿ ಇನ್ನೂ ಒಂದು ಪಾಯಿಂಟ್ ಮೆನ್ಷನ್ ಮಾಡ್ತಾರೆ. ಏನಂತ, ಮುನಿಸಿಪಲ್ ಅಡ್ಮಿನಿಸ್ಟ್ರೇಷನ್ ಡೈರೆಕ್ಟ್ರೇಟ್ ಕಡೆಯಿಂದ ಒಂದು ಸರ್ಕ್ಯುಲರ್ ಇರುತ್ತೆ 17/12/2012 ಅಲ್ಲಿ. ಆ ಸರ್ಕ್ಯುಲರ್ ಅಲ್ಲಿ ಏನ್ ಮೆನ್ಷನ್ ಮಾಡಿರ್ತಾರೆ ನೋಡಿ, ಆ ಸರ್ಕ್ಯುಲರ್ ಸಮೇತ ನಾನು ಇಲ್ಲೇ ಇದೆ, ನಿಮಗೆ ಕೊಡ್ತೀನಿ ನೋಡಿ. ಎಲ್ಲ ಮಾರ್ಗಸೂಚನೆಗಳು ಸರ್ಕ್ಯುಲರ್ ನಿಮಗೂ ಪ್ರೆಸ್ಗೆ ಇವಾಗ ರಿಲೀಸ್ ಮಾಡ್ತೀನಿ. ಯಾವುದ್ರಲ್ಲೇ ಆಗಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚು ತೆರವು ಮಾಡೋದಕ್ಕೆ ಕೊಟ್ಟಿರಲ್ಲ. ಯಾವ ರೀತಿ ಪರ್ಮಿಷನ್ ಅಲಾಟ್ ಮಾಡಿಕೊಡ್ಬೇಕು ಅನ್ನೋದನ್ನ ಇದರಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರ್ತಾರೆ, ನೋಡ್ಬೋದು ತಾವೆಲ್ಲರೂ. ಇದು ನಾನು ನಿಮಗೆ ಒಂದು ಸರ್ಕ್ಯುಲರ್ ಒಂದು ಕಾಪಿನ ಕೊಡ್ತೀನಿ, ನೀವು ತೋರಿಸಿ. ಇವಾಗ ಹೇಳಿ, ಯಾವ ಚಿಕ್ಕ ಮಗುಗೆ ತೋರಿಸಿದ್ರು ಯಾವ ಒಬ್ಬ ವಿದ್ಯಾರ್ಥಿಗೆ ತೋರಿಸಿದ್ರು ಅರ್ಥ ಆಗತ್ತೆ. ಜಿಲ್ಲಾಡಳಿತಕ್ಕೆ ಮತ್ತೆ ತಾಲೂಕಾಡಳಿತಕ್ಕೆ ಅರ್ಥ ಆಗಿಲ್ವಾ ಇದು? ಅವರು ಫೈಲ್ ಮಾಡ್ತಾರೆ, ಗೌತಮ್ ರೆಡ್ಡಿ ಅವನೊಂದು ಫೈಲ್ ಮಾಡ್ತಾನೆ, ಏನೋ PILನ ಸ್ಟ್ಯಾಚು ಮೆಲ್ಟ್ ಆಗ್ತಾ ಇದೆ ಅದು ತೆರವು ಮಾಡಿ ಅಂತ. ಈ ಪಿಟಿಷನ್ಸ್ನ ಎಂಕರೇಜ್ ಮಾಡಲ್ಲ ಕೋರ್ಟ್ ಅಂತ ಡಿಸ್ಮಿಸ್ ಮಾಡತ್ತೆ. ಅಲ್ಲೇ ಒಂದು ಯಾರಿಗಾದ್ರೂ ಬೇಸಿಕ್ ಕಾಮನ್ ಸೆನ್ಸ್ ಇರೋನ್ಗೆ ಅರ್ಥ ಆಗತ್ತೆ ಈ ಪಿಟಿಷನ್ ಏನು ಹೇಳತ್ತೆ ಅಂತ. ಹೇಳಿದ್ಮೇಲೆ ಸರ್ಕ್ಯುಲರ್ 2012 ಸರ್ಕ್ಯುಲರ್ನ ಫಾಲೋ ಮಾಡಿ ಅಂತ ಹೇಳಿ ಕೋರ್ಟಿಂದಾನೇ ಆರ್ಡರ್ ಕೊಡ್ತಾರೆ. ಏನಂತ ಆರ್ಡರ್ ಕೊಡ್ತಾರೆ ಅನ್ನೋದನ್ನ ಆ ಸರ್ಕ್ಯುಲರಲ್ಲಿ ನೀವು ನೋಡ್ಬೋದು. ಆ ಸರ್ಕ್ಯುಲರ್ನ ಯಾವ ರೀತಿ ಫಾಲೋ ಅಪ್ ಮಾಡಬೇಕು ಅಂತ ಟೋಟಲಿ ಕಂಪ್ಲೀಟ್ ಆಗಿ ಹೈಕೋರ್ಟ್ನೇ ಮಿಸ್ಲೀಡ್ ಮಾಡಿದ್ದಾರೆ. ಆ್ಯಕ್ಚುಲ್ ಆಗಿ ಅದು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅಲ್ಲ. ಈ ಕೃಷ್ಣಪ್ಪ ಅವರು ನನಗೆ ನಿನ್ನೆ ನಾನು ಅವ್ರ ಹತ್ರ ಮಾತಾಡಿ ವಿಚಾರಣೆ ಮಾಡಿದೆ. ಅದು ಮೆಟಲ್ ಬ್ರಾಂಚಗಳನ್ನೇ ಎಂಟರ್ಟೈನ್ ಮಾಡಲ್ಲ. POPನ ಬ್ಯಾನ್ ಮಾಡಿ ತುಂಬ ದಿನ ಆಗಿದೆ. ಇದೆಲ್ಲ ನಿಮಗೂ ಮೀಡಿಯಾ ಅವ್ರಿಗೂ ಗೊತ್ತು, ಮೀಡಿಯಾ ಅವರು ಇದನ್ನ ಎಲ್ಲ ಕಡೆ ನೋಡಿದ್ದೀರಾ, ಮಿನಿಸ್ಟ್ರಿಗೂ ಗೊತ್ತಿದ್ರು ವಿಚಾರ.
ಅವ್ರ ಮಿನಿಸ್ಟ್ರಿಗೂ ಗೊತ್ತು.
ಆದರೆ ಅದೆಲ್ಲಿ ಹೆಂಗಿಂದ POP ಬಂತು ಅನ್ನೋದು ನನಗಂತೂ ಗೊತ್ತಿಲ್ಲ. POP ಅಂತೂ ಅಲ್ಲ, ನಾನು 100% I can assure that. ಅದು ಫೈಬರ್ ಆಗಿರ್ಬೋದು, ಇಲ್ಲ ಮೆಟಲ್ ಆಗಿರ್ಬೋದು, ಬ್ರಾನ್ಸ್ ಆ ಥರ ಮೆಟಲ್ ಆಗಿರ್ಬೋದು. DC ಅವ್ರ ಹತ್ರ ಅದು ಹೆಂಗೆ DC ಅವರು ಇದ್ರ POP ಅಂತ ಡಿಕ್ಲೇರ್ ಮಾಡ್ತಾರೋ ಅದು ನನಗೆ ಗೊತ್ತಿಲ್ಲ. ಜೊತೆಗೆ DC ಅವರು ಯಾವ ಆದೇಶದ ಮೇಲೆ, ಯಾವ ಸರ್ಕ್ಯುಲರ್ ಮೇಲೆ ಡೈರೆಕ್ಟ್ ಆಗಿ ಇದನ್ನ ತೆರವು ಮಾಡಿ ಅಂತೇಳಿ DC ಅವರು ಯಾವುದೋ ಆದೇಶ ಹೊರಡಿಸಿಲ್ಲ, ಏನು ತೆರವು ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಟ್ಯಾಚ್ಯೂನ ಅಂತ. ಅದು ಹೆಂಗೆ ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಅವರು ಈ ಥರ ಸ್ಟೆಪ್ ತಗೊಂಡ್ರೆ ಗೊತ್ತಿಲ್ಲ. ಇದೆಲ್ಲ ನಾನು ಕಾನೂನಾತ್ಮಕವಾಗಿ ಲೀಗಲ್ ಆಗಿ ಹೈಕೋರ್ಟಲ್ಲಿ ಫೈಟ್ ಮಾಡ್ತೀನಿ.
ಮೇಲಿರೋ ಕೇಸುಗಳೆಲ್ಲ ತೆಗಿಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇದೇ ಅದು ನನಗೆ ಆವಾಗ ಗೊತ್ತಾಗಿದ್ದು. ಇವ್ರು ಹೇಳ್ತಾ ಇದ್ದಾರೆ ಏನಂತ, ಇವಾಗ ಎತ್ಕೊಂಡು ಹೋಗ್ಬಿಡು ವಿಗ್ರಹನ ಅಂತ ಬೀಡಾ ಶ್ರೀನಿವಾಸ್ ಅವ್ರು ಹೇಳ್ತಾ ಇದ್ದಾರೆ ಅಂತ ನನಗೆ ಆವಾಗಲೇ ಗೊತ್ತಾಗಿದ್ದು. ಏನಪ್ಪ ಇದು ನನ್ನ ಜೊತೆಲೇ ಇದ್ದಾನೆ, ಯಾವಾಗ ಇದು ಎಲ್ಲ ಮಾತಾಡಿದಾರೆ ಅಂದರೆ, ಮತ್ತೆ ವಿತ್ ರೆಕಾರ್ಡ್ ಇದೆ ಆತನ ಹತ್ರ. ಯಾರ ಹತ್ರ? ಮರಸೂರು ಕೃಷ್ಣಪ್ಪ ಅವ್ರ ಹತ್ರ. ನಿಜಾನೇ ಹೇಳಿದ್ದಾನೆ ಇದನ್ನು. ನನಗೆ ಆವತ್ತೇ ಗೊತ್ತಾಗಿದ್ದು. ಆವತ್ತು ರಾತ್ರಿ 10:30ವರೆಗೂ ನಾನು ಸುಧಾಕರ್ ಮನೆಯಲ್ಲಿದ್ದೆ. ಇದ್ದಾಗ ನಾನು ಈ ಥರ ಆಗಿದೆಡ, ನಾನು ಈಗ ಲೆಟ್ರ್ ಕೊಡಬೇಕು, ಬೆಳಗ್ಗೆ DC ಅವ್ರಿಗೆ ಕೊಡಬೇಕು, ಎಲ್ಲ ರೆಡಿ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಆಯಿತು ಕೊಡಪ್ಪ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾರೆ. ಸುಧಾಕರ್ ಅವರು ನಾನೆಲ್ಲ ಅರೇಂಜ್ ಮಾಡ್ತೀನಿ ಅಂದರೆ DC ಅವ್ರಿಗೆ ಹೇಳ್ತೀನಿ, SP ಅವ್ರಿಗೆ ಹೇಳ್ತೀನಿ, ನೀನು ಹೋಗಿ ಅಲ್ಲಿ ಕೊಡು ಅಂತ ಹೇಳ್ಬಿಟ್ಟು ಇದರ ಹೇಳ್ತಾರೆ. ಆವಾಗ ನನಗೆ ಯಾಕೋ ಬೇಜಾರಾಯಿತು. ಇವರು ಇದ್ಕೊಂಡು ವಿಗ್ರಹ ಎತ್ಬಿಡು ಅಂತ ಹೇಳ್ಬಿಟ್ಟು ಇವ್ರ ರೆಕಾರ್ಡಲ್ಲಿದೆ, ಏನಪ್ಪ ಇವ್ರು ಇಂಥವ್ರು ಅಂತ ಹೇಳ್ಬಿಟ್ಟು ನಾನು ಸುಧಾಕರ್ ಅವ್ರ ಜೊತೆಯಲ್ಲಿ ಬಿಟ್ಟು ಬಂದಿದ್ದೆ, ಕಾಂಗ್ರೆಸ್ಸನ್ನು ಬಿಟ್ಟು ಬಂದಿದ್ದು ಅಂಬೇಡ್ಕರ್ ವಿರುದ್ಧ ಇದ್ದಾರೆ ಅಂತ ಸುಧಾಕರ್ ಅವ್ರನ್ನ ಬಿಟ್ಟಿದ್ದು, ಅಂಬೇಡ್ಕರ್ ವಿಗ್ರಹದ ವಿರುದ್ಧ ಇದ್ದಾರೆ ಅಂತ ಹೇಳ್ಬಿಟ್ಟು ಇವಾಗ ನಾನು ಬಿಟ್ಟು ಬಂದಿದ್ದು. ಅವ್ರು ಹೇಳ್ತಾ ಇದ್ರಲ್ವಾ ನಿನ್ನೆ, ಇದರ ಹಿಂದ್ಗಡೆ ಯಾರಿದ್ದಾರೆ ಏನು ಅಂತ ಹೇಳ್ಬಿಟ್ಟು, ಒರಿಜಿನಲ್ ಆಗಿ ಸುಧಾಕರ್ ಅವರು ಇದರ ವಿರುದ್ಧ ಇರೋದು, ಇದರ ಹಿಂದ್ಗಡೆ ಇದು ಇಟ್ಟಿರೋದು JK ಅವರು ಇಡೋದಕ್ಕೆ ಕಾರಣ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ವಾ. ಇರ್ಲಿ, ಅವ್ರು ಏನೋ ಅವ್ರು ಇಡೋದಕ್ಕಿದ್ದಾರೇನೋ, ಇವ್ರು ಎತ್ತಾಕೋದಕ್ಕಿದ್ದಾರೆ. ಒರಿಜಿನಲ್ ಆಗಿ ರಾಜಕೀಯ ತಂದಿದ್ದೇ ಸುಧಾಕರ್ ಅವರು. ಈ ವಿಚಾರದಲ್ಲಿ ನಾವೆಲ್ಲ ದಲಿತ ಸಂಘಟನೆಗಳವರು, ದಲಿತರು ಮಾತ್ರ ಹೋರಾಟ ಮಾಡ್ತಾ ಇದ್ರೆ ಬೆಂಬಲ ಕೊಟ್ಟಿರ್ಬೋದು, ಗೋಪಿ ಕೊಟ್ಟಿರ್ಬೋದು, JK ಕೊಟ್ಟಿರ್ಬೋದು, ನಾನೆಲ್ಲ ನೋಡ್ತಾ ಇದ್ದೀನಿ. ಅಲ್ಲಿಂದ ವಾಪಸ್ ಬಂದ್ಮೇಲೆ ಇಲ್ಲಿ ಇದೆ ಪೂರ್ತಿಯಾಗಿ ಇಲ್ಲಿ ನಡೆದಿರೋದು ಪೂರ್ತಿಯಾಗಿ ರಾಜಕೀಯವನ್ನ ತಂದಿದ್ದೇ ಸುಧಾಕರ್ ಅವರು. ಇಲ್ಲದೆ ಇದ್ದಿದ್ರೆ ರಾಜಕೀಯ ಇರ್ತಾ ಇರಲಿಲ್ಲ. ಮತ್ತೆ ಅದರ ಜೊತೆಗೆ ಈ ವಿಗ್ರಹವನ್ನು ಯಾವುದೇ ರೀತಿಯಲ್ಲಿ ಇಲ್ಲಿ ಇರಬಾರ್ದು ಅಂತ ಹೇಳ್ಬಿಟ್ಟು ಬಾಲಾಜಿ ರೆಡ್ಡಿ ಅವರಿಗೆ ಜಾಸ್ತಿ ಮನಸ್ಸಲ್ಲಿತ್ತು, ಅದನ್ನ ಮಾಡಿ ತೋರಿಸಿದ್ದಾರೆ. ನಾನೇ ಪ್ರತ್ಯಕ್ಷ ಸಾಕ್ಷಿ, ನಾನೇ ಪ್ರತ್ಯಕ್ಷವಾಗಿದ್ದೀನಿ. ಅವರಿಗೆ ಇದೆಲ್ಲ ವಿರೋಧ ಮಾಡೋದಕ್ಕೆ ಕಾರಣ ಸುಧಾಕರ್ ಅವರು. ಇನ್ನು ಏನಾದ್ರು ಹೇಳ್ಬೇಕಾ? ಇನ್ನು ಏನಾದ್ರು?
ಏನು ಮೊನ್ನೆ 22ನೇ ತಾರೀಕು ಅಂಬೇಡ್ಕರ್ ವಿಚಾರವಾಗಿ ಏನು ಬಂದ್ ನಡೀತು, ಆವತ್ತು ನಾನು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದೆ. ಏನು ನಮ್ಮ ಮಾಜಿ ಸಚಿವರ ವಿರುದ್ಧ ಏನಾದರೂ ನಿಮ್ಮ ಪಾತ್ರ ಏನಾದರೂ ಇದ್ದರೆ ನಮ್ಮ ಲೈಫಲ್ಲಿ ನಿಮಗೆ ನಾವು ಓಟನ್ನು ಮತವನ್ನು ಹಾಕೋದಿಲ್ಲ ಅಂತ. ಯಾಕಂದರೆ ನಮಗೆ ಈ ಮತದ ಒಂದು ರೈಟ್ಸ್ ಏನಿದೆ ಅದನ್ನು ಕೊಟ್ಟಿರೋರು ನಮ್ಮ ಬಾಬಾ ಸಾಹೇಬ ಅಂಬೇಡ್ಕರ್ ಅವರು. ಅವರ ಒಂದು ಮಾನ ನಷ್ಟ ಮಾಡಿದ ಒಂದು ವ್ಯಕ್ತಿಗಳಿಗೆ ಅವ್ರು ಹೇಳಿರುವಂಥ ಒಂದು ಪ್ರಕಾರನೇ ನಮಗೆ ಮರ್ಯಾದೆ ಇಲ್ಲದೆ ಇರೋ ಕಡೆ ನಮ್ಮ ಚಪ್ಪಲಿ ಕೂಡ ಬಿಡಲ್ಲ ಅಂತ ಅಂದಿದ್ದಾರೆ. ಅದೇ ಥರ ನಾನು ಕೂಡ ಇವತ್ತು ಏನು ಹಲವಾರು ಮುಖಂಡರು, ನಮ್ಮ ಮುಖಂಡರು ಕಾಲ್ ಮಾಡಿಬಿಟ್ಟು ನನಗೆ ಇವತ್ತು ಅಲ್ಲ ನೀವು ಅವರಿವರ ಮಾತು ಕೇಳಿ ಈ ಥರ ಮಾತಾಡ್ತಾ ಇದ್ದೀರಾ ಅನ್ನೋ ಒಂದು ಮಾತುಗಳನ್ನು ಮಾತಾಡ್ತಾರೆ. ದಯವಿಟ್ಟು ಕೇಳಿಸ್ಕೊಳ್ರಿ, ನಾನು ಅವರಿವರ ಮಾತು ಕೇಳಿ ಮಾತಾಡುವಷ್ಟು ಅನ್ಎಜುಕೇಟೆಡ್ ಅಲ್ಲ. ನಾನು ಓದಿರುವಂಥ ಒಂದು ವ್ಯಕ್ತಿ, ಅದೇ ಥರ ವಿಚಾರವಾದಿ, ವಿಚಾರವಂತನಾಗಿದ್ದೀನಿ, ಬುದ್ಧಿವಂತನಾಗಿದ್ದೀನಿ. ವಿಚಾರವನ್ನು ತಿಳ್ಕೊಂಡು ನಂದು ಯಾವುದೇ ಒಂದು ರಾಜಕೀಯ ಲಾಭಿಗೋಸ್ಕರ ನಾನೇನು ಮಾಡ್ತಾ ಇಲ್ಲ. ನನಗೆ ರಾಜಕೀಯಕ್ಕೂ ನನಗೂ ಸಂಬಂಧ ಇಲ್ಲ. ನನ್ನ ಎಮೋಷನ್ನು, ನನ್ನ ಮೋಟೋ ಒಂದೇ, ಡಾಕ್ಟರ್ BR Ambedkar. ಯಾಕಂದರೆ ಅವರ ಒಂದು ಇದರಿಂದನೇ ನಾನು ಇವತ್ತು ಬದುಕು ಕಟ್ಕೊಂಡಿದ್ದೀನಿ, ಈ ಒಂದು ಸ್ಥಾನದಲ್ಲಿದ್ದೀನಿ. ಈ ಒಂದು ಓದನ್ನು ವಿದ್ಯಾಭ್ಯಾಸವನ್ನು ಮಾಡಿರುವಂಥದ್ದು ಅವರ ಒಂದು ರಿಸರ್ವೇಷನಲ್ಲಿ ಆಗಿರೋದ್ರಿಂದ ಅಂಥ ಮಹಾನವರಿಗೆ ಧಕ್ಕೆ ಬಂದರೆ ನಾನು ಯಾವುದಕ್ಕಾದರೂ ಕೂಡ ಸಿದ್ಧನಾಗಿರ್ತೀನಿ. ಆದ್ದರಿಂದ ನಮ್ಮ ಮುಖಂಡರೆಲ್ಲರೂ ಕೂಡ ನೀವು ಕಾಂಗ್ರೆಸ್ ಇದರಲ್ಲಿ ಆರೋಗ್ಯ ರಕ್ಷಾ ಸಮಿತಿ ಕಮಿಟಿಯಲ್ಲಿ ಸದಸ್ಯರಾಗಿದ್ದೀರಲ್ಲ, ನೀವು ಇದೆಲ್ಲ ಮಾತಾಡೋದು ತಪ್ಪಲ್ವಾ ಅಂದರೆ, ಅಂಬೇಡ್ಕರ್ ವಿಚಾರ ಬಂದರೆ ನನಗೆ ಯಾವುದೇ ಒಂದು ಹುದ್ದೆನೂ ಬೇಡ, ಅಧಿಕಾರನೂ ಬೇಡ, ಯಾವ ಸ್ಥಾನಮಾನವೂ ಬೇಡ. ನಾನು ಬೇಕಾದರೆ ವಾಲಂಟ್ರಿ ಆಗಿ ನಾನು ಅದಕ್ಕೂ ಕೂಡ ರಾಜೀನಾಮೆ ಕೊಡೋದಕ್ಕೆ ಸಿದ್ಧನಿದ್ದೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.